ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, ಇದೊಂದು Ashok Leyland Dosth 4 Bolt ಒಂದು ಗಾಡಿ ಕಳ್ಸಿಕೊಟ್ಟಿದ್ರು.
ಹೌದು ಸರ್, ಹೌದು.
ಎಷ್ಟು ಮಾಡಲ್ಲ ಗಾಡಿ ಇದು?
2022.
22 ಮಾಡಲಾ?
ಹೌದು ಸರ್.
ಓನರ್ಶಿಪ್ ಎಷ್ಟಾಯ್ತು ಗಾಡಿ?
Single sir.
Single owner ಇದೆಯಾ?
ಹೌದು ಸರ್.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎರಡು ಫ್ರೆಶ್ ಮಾಡ್ಕೊಡ್ತೀನಿ ಸರ್, ಒಂದೊಂದು ತಿಂಗಳಿದೆ, ಫ್ರೆಶ್ ಮಾಡಿ ಕೊಡ್ತೀನಿ.
ಎರಡು ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಇದೆ ಸರ್, 4,70,000 ಲೋನ್ ಇದೆ. ಕ್ಲಿಯರ್ ಮಾಡೋದು ಕ್ಲಿಯರ್ ಮಾಡಿ ಕೊಡ್ತೀನಿ.
4 ಲಕ್ಷದ
20,000 ಲೋನ್ ಇದೆ. ಕ್ಲಿಯರ್ ಮಾಡಿ ಸಿಸಿ ತೆಗ್ದು ಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು.
ಯಾವ್ದು ದೋಸ್ತ್ ಪ್ಲಸ್ LS ಇದು?
ಎಲ್ಲ sir, 4 bolt.
LS 4 bolt.
ಹೌದು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರ ಗಾಡಿಗೆ?
ಹೌದು ಸರ್, ಸಿಸ್ಟಮ್, ಸ್ಪೀಕರ್, ಊಫರ್ ಎಲ್ಲ ಇದೆ ಸರ್ ಒಳಗಡೆ.
ಓಕೆ ಓಕೆ ಟೈರ್ಗಳನ್ನು?
ಟೈರ್ 4 80% ಇದೆ ಸರ್.
4 80% ಇದಾವ?
ಸ್ಟೆಪ್ನಿನೂ 30% ಇದೆ.
ಇದು ಎಷ್ಟು ಬರ್ತದೆ ಗಾಡಿ ಮೈಲೇಜು?
ಸರ್, ಇದು ಖಾಲಿ ಗಾಡಿ ಒಂದು 15 ಬರುತ್ತೆ ಸರ್, ಲೋಡ್ ಗಾಡಿ ಒಂದು 12 ಬರುತ್ತೆ.
ಹೌದಾ?
ಹೌದು sir.
Okay okay vehicle accident, repaint ಈ ಥರ ಏನಾಗಿಲ್ಲ ಅಲ್ಲ?
ಏನಿಲ್ಲ ಸರ್, ಒರಿಜಿನಲ್ ಗಾಡಿ ಇದೆ. 92,000 ರನ್ನಿಂಗ್ ಇದೆ. ಗಾಡಿ ಗುಡ್ ಕಂಡೀಷನ್ ಇದೆ.
ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಶಿವಮೊಗ್ಗ ಸರ್.
ಶಿವಮೊಗ್ಗ?
ಹೌದು ಸರ್.
ಶಿವಮೊಗ್ಗದಲ್ಲಿ ಲೋಕಲ್ ಏರಿಯಾನ ಹೊರಗಡೆ ಆಯ್ತಾ?
ಸಿಟಿನೇ ಸರ್, ಸಿಟಿಯಲ್ಲೇ ಇದೆ, ಬೈಪಾಸ್.
ಶಿವಮೊಗ್ಗ ಸಿಟಿಲೇ ಇದೆಯಾ?
ಹೌದು ಸರ್.
ಓಕೆ, ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, 7.25 ಹೇಳ್ತೀನಿ ಸರ್.
7,25,000 ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ನನ್ನ ಗಾಡಿದು?
ನಿಮ್ಮ ಕಡೆಯಿಂದ ಬಂದರೆ ಒಂದು 7 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು 7 ಲಕ್ಷಕ್ಕೆ ಮಾಡ್ಕೊಡ್ತೀರಾ?
ಹಾಂ ಸರ್.
ಮಾಡಲ್ 22, 20?
22.
22, single owner.
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಲ್ಲ?
ಎಷ್ಟು ಸರ್, ಫಸ್ಟ್ ಮಾಡ್ಕೊಡ್ತೀನಿ.
ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ ಇದು?
ಶಿವಮೊಗ್ಗ ಸರ್.
ಶಿವಮೊಗ್ಗ ಲೋಕಲ್ ಏರಿಯಾ ಅಲ್ಲ?
ಹಾಂ ಸರ್, ಲೋಕಲ್ ಬೈಪಾಸ್.
7 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
7 ಲಕ್ಷ ಫೈನಲ್ ಮಾಡ್ಕೊಡ್ತೀನಿ ಸರ್.
ಅದು ನಮ್ಮ ಚಾನಲ್ ಕಡೆಯಿಂದ ಬಂದರೆ?
ಹಾಂ ಸರ್, ನಿಮ್ಮ ಕಡೆಯಿಂದ ಬಂದರೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತು ಸರ್. ಮಾಡ್ಕೊಡಿ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಮಾಡ್ಕೊಡ್ತೀನಿ sir.
Okay, thank you.
Thank you sir.